ಇಂದಿನಿಂದ ಸಾವಿರಾರು ವರ್ಷಗಳ ಹಿಂದೆ ಭಾರತದಲ್ಲಿ ರಾಜರು, ಯೋಧರು, ಚಿಂತಕರು, ಜೈನ ಬೌದ್ಧ ಸನ್ಯಾಸಿಗಳು ಸಂಚರಿಸುತ್ತಿದ್ದ ಕಾಲ. ಅದೇ ಮಹಾಜನಪದಗಳ ಯುಗ. ಇಂದು ನಾವು ಪ್ರಾಚೀನ ಭಾರತದ ಹದಿನಾರು ಮಹಾಜನಪದಗಳ ಉದಯ, ಆಡಳಿತ ಮತ್ತು ಅವುಗಳ ವೈಶಿಷ್ಟ್ಯಗಳನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೇದಿಕ ಕಾಲದ ನಂತರ ಕ್ರಿಸ್ತಪೂರ್ವ ಆರುನೂರರ ಸುಮಾರಿಗೆ ಭಾರತದ ವಿವಿಧ ಭಾಗಗಳಲ್ಲಿ ಜನಪದಗಳು ರೂಪುಗೊಂಡವು. ಜನರು ವಾಸಿಸುತ್ತಿದ್ದ ಜನ ಮತ್ತು ನೆಲ ಪದ ಈ ಎರಡು ಪದಗಳಿಂದ ಜನಪದ ಎಂಬ ಹೆಸರು ಬಂದಿತು. ಕಾಲಕ್ರಮೇಣ ಈ ಜನಪದಗಳು ದೊಡ್ಡ ರಾಜ್ಯಗಳಾಗಿ ಬೆಳೆದವು. ಇವುಗಳನ್ನ ಮಹಾಜನಪದಗಳು ಎಂದು ಕರೆಯಲಾಗುತ್ತದೆ. ಇವುಗಳಲ್ಲಿ ರಾಜಕೀಯ ಶಕ್ತಿ, ವ್ಯಾಪಾರ, ಕೃಷಿ, ಸೈನ್ಯ ಮತ್ತು ನಗರ ಸಂಸ್ಕೃತಿ ವೇಗವಾಗಿ ಬೆಳೆದಿದ್ದವು. ಪ್ರಾಚೀನ ಪಾಳಿ ಮತ್ತು ಬೌದ್ಧ ಗ್ರಂಥಗಳಲ್ಲಿ ಒಟ್ಟು ಹದಿನಾರು ಮಹಾಜನಪದಗಳ ಉಲ್ಲೇಖ ಇದೆ. ಅವುಗಳೆಂದರೆ: ಒಂದು ಅಂಗ, ರಾಜಧಾನಿ ಚಂಪಾ, ಇಂದಿನ ಬಿಹಾರ ಪಶ್ಚಿಮ ಬಂಗಾಳ ಭಾಗವಾಗಿದೆ. ಎರಡು ಮಗಧ, ಅತ್ಯಂತ ಬಲವಾದ ಮಹಾಜನಪದ. ನಂತರ ಮೌರ್ಯ ನಂದ ಸಾಮ್ರಾಜ್ಯದ ಕೇಂದ್ರ, ರಾಜಧಾನಿ ರಾಜಗೃಹ, ಪ್ರಸ್ತುತ ಪಾಟ್ನಾ ನಗರ. ಮೂರು ವಜ್ಜಿ, ಗಣರಾಜ್ಯ ಪದ್ಧತಿಯ ಅತ್ಯುತ್ತಮ ಉದಾಹರಣೆ. ಇದರ ರಾಜಧಾನಿ ವೈಶಾಲಿ, ಪ್ರಸ್ತುತ ಬಿಹಾರ ರಾಜ್ಯವಾಗಿದೆ. ನಾಲ್ಕು ಕಾಶಿ, ಬನಾರಸ್, ವಾರಣಾಸಿ ಪ್ರದೇಶದಲ್ಲಿ ಬೆಳೆದ ಪುರಾತನ ರಾಜ್ಯ, ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಐದು ಕೋಸಲ, ಅಯೋಧ್ಯೆ ಕೇಂದ್ರವಾಗಿರುವ ಪ್ರಸಿದ್ಧ ರಾಜ್ಯ, ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಆರು ವತ್ಸ, ಪ್ರಾಚೀನ ಕುಶಾಂಬಿ ನಗರವನ್ನು ಕೇಂದ್ರವಾಗಿಸಿಕೊಂಡು ಬೆಳೆದ ರಾಜ್ಯ, ಪ್ರಸ್ತುತ ಅಲಹಾಬಾದ್ ಬಳಿ ಇದೆ. ಏಳು ಚೇದಿ, ರಾಜಧಾನಿ ಸೂಕ್ತಿಮತಿ ಮತ್ತು ಇಂದಿನ ಮಧ್ಯಪ್ರದೇಶ ಭಾಗವಾಗಿದೆ. ಎಂಟು ಕುರು, ಪುರಾಣಗಳಲ್ಲಿ ಪ್ರಸಿದ್ಧವಾದ ಹಸ್ತಿನಾಪುರ, ರಾಜಧಾನಿ ಇಂದ್ರಪ್ರಸ್ಥ, ಪ್ರಸ್ತುತ ದೆಹಲಿಯಾಗಿದೆ. ಒಂಬತ್ತು ಪಾಂಚಾಲ, ರಾಜಧಾನಿ ತಾಪಿಲ್ಯ, ದ್ರೌಪದಿ ಜನಿಸಿದ ಪ್ರದೇಶ, ಇಂದಿನ ಪಶ್ಚಿಮ ಪೂರ್ವ ಉತ್ತರ ಪ್ರದೇಶವಾಗಿದೆ. ಹತ್ತು ಮತ್ಸ್ಯ, ವಿರಾಟನಗರ ಕೇಂದ್ರವಾಗಿದ್ದ ರಾಜ್ಯ, ಪ್ರಸ್ತುತ ರಾಜಸ್ಥಾನದಲ್ಲಿದೆ. ಹನ್ನೊಂದು ಶೂರಸೇನ, ಮಥುರಾ ಮತ್ತು ಶ್ರೀಕೃಷ್ಣನ ಕಾಲದ ಪ್ರದೇಶ, ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಹನ್ನೆರಡು ಅಶ್ಮಕ, ರಾಜಧಾನಿ ಪಂತೌಲಿ, ಏಕೈಕ ದಕ್ಷಿಣ ಭಾರತದ ಮಹಾಜನಪದ, ಗೋದಾವರಿ ಪ್ರದೇಶ, ಪ್ರಸ್ತುತ ಮಹಾರಾಷ್ಟ್ರದಲ್ಲಿದೆ. ಹದಿಮೂರು ಅವಂತಿ, ಉಜ್ಜಯಿನಿ ಮಹೇಶ್ವರ ಭಾಗದಲ್ಲಿ ಬಲಿಷ್ಠ ರಾಜ್ಯ, ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಹದಿನಾಲ್ಕು ಗಾಂಧಾರ, ರಾಜಧಾನಿ ತಕ್ಷಶೀಲಾ, ಇಂದಿನ ಅಫ್ಘಾನಿಸ್ತಾನ ಪಾಕಿಸ್ತಾನ ಭಾಗದಲ್ಲಿದೆ. ಹದಿನೈದು ಕಂಬೋಜ, ರಾಜಧಾನಿ ರಾಜಪುರ, ಉತ್ತರ ಪಶ್ಚಿಮ ಗಡಿಭಾಗ, ಕುದುರೆ ಸೈವ್ಯದ್ದಿಗಾರಿ ಪ್ರಸಿದ್ಧ. ಹದಿನಾರು ಸೂರಸೇನ, ರಾಜಧಾನಿ ಮಥುರಾ, ಯಮುನಾ ನದಿ ತೀರದ ಪ್ರಾಚೀನ ರಾಜ್ಯ, ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಈ ಹದಿನಾರು ಮಹಾಜನಪದಗಳು ಪ್ರಾಚೀನ ಉಪಖಂಡದ ರಾಜಕೀಯ ನಕ್ಷೆಯನ್ನು ರೂಪಿಸಿದವು. ಈ ರಾಜ್ಯಗಳಲ್ಲಿ ಮಗಧ ಅತ್ಯಂತ ಬಲಿಷ್ಠವಾಗಿ ಬೆಳೆದದ್ದು ಯಾಕೆ?
ಒಂದು, ಗಂಗೆ ಸೋನಾ ನದಿಗಳ ಪೋಷಣೆ. ಎರಡು, ಕಬ್ಬಿಣದ ಬಳಕೆ ಮತ್ತು ಶಸ್ತ್ರಾಸ್ತ್ರ, ಕೃಷಿ ಉಪಕರಣಗಳ ಸುಧಾರಣೆ. ಮೂರು, ಬಲಿಷ್ಠ ಸೈನ್ಯ ಮತ್ತು ಕೋಟೆಗಳು. ನಾಲ್ಕು, ಬಿಂಬಿಸಾರ, ಅಜಾತಶತ್ರುವಿನ ಆಡಳಿತ ಸುಧಾರಣೆಗಳಾಗಿವೆ. ಮಗಧ ರಾಜ್ಯವೇ ಮುಂದೆ ನಂದ ಸಾಮ್ರಾಜ್ಯ, ನಂತರ ಮೌರ್ಯ ಸಾಮ್ರಾಜ್ಯಕ್ಕೆ ತಳಹದಿ ಹಾಕಿತು. ಆದ್ದರಿಂದ ಮಹಾಜನಪದಗಳ ಯುಗವೇ ಭಾರತದ ಸಾಮ್ರಾಜ್ಯಗಳ ಮೂಲ. ಮಹಾಜನಪದಗಳ ಕಾಲದಲ್ಲಿ ಸಮಾಜ, ವ್ಯಾಪಾರ, ನಗರೀಕರಣ ಮಾತ್ರವಲ್ಲ, ಧಾರ್ಮಿಕ ಚಳುವಳಿಗಳೂ ಬಲವಾಗಿ ಬೆಳೆದವು. ಮಹಾಜನಪದಗಳ ಕಾಲದಲ್ಲಿ ಮಗಧ ಬಲಿಷ್ಠವಾಗಲು ಕಾರಣವಾದ ಮೊದಲ ರಾಜವಂಶವೇ ಹರ್ಯಂಕ್ ವಂಶ. ಈ ವಂಶದ ಪ್ರಮುಖ ರಾಜರು: ಒಂದು, ಬಿಂಬಿಸಾರ, ಮಗಧ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ. ಇವನು ಬುದ್ಧನ ಸಮಕಾಲೀನ ಅರಸ. ಒಂದು, ರಾಜಗೃಹವನ್ನು ರಾಜಧಾನಿಯಾಗಿ ಮಾಡಿದನು. ಎರಡು, ಕೋಸಲ ರಾಜಕುಮಾರಿಯರೊಂದಿಗೆ ವಿವಾಹ ಪರಂಪರೆಯ ಒಡಂಬಡಿಕೆ ಮಾಡಿಕೊಂಡು ರಾಜ್ಯ ವಿಸ್ತರಣೆ ಮಾಡಿದನು. ಮೂರು, ಬೌದ್ಧ ಧರ್ಮಕ್ಕೆ ಆಶ್ರಯ ಕೊಟ್ಟ ರಾಜ ಬಿಂಬಿಸಾರನ ಮಗ ಅಜಾತಶತ್ರು. ಎರಡು, ಅಜಾತಶತ್ರು ಬಿಂಬಿಸಾರನ ಮಗ. ಇವನು ತಂದೆಯನ್ನೇ ಕೊಲೆ ಮಾಡಿ ಅಧಿಕಾರಕ್ಕೆ ಬಂದರಿಂದ ಇವನಿಗೆ ಪಿತೃಘಾತಕ ಎನ್ನುವರು. ಮೂರು, ವಜ್ಜಿ ಗಣರಾಜ್ಯದ ಮೇಲೆ ದಾಳಿ ಮಾಡಿ ಗೆದ್ದನು. ನಾಲ್ಕು, ಪಾಟಲಿಪುತ್ರ ನಗರ ನಿರ್ಮಾಣ ಮಾಡಿದನು. ಐದು, ಮಗಧವನ್ನು ಅತಿಶಕ್ತಿಯಾಗಿ ಪರಿವರ್ತಿಸಿದನು. ಮುಂದೆ ಇವನೇ ರಾಜಗೃಹದಲ್ಲಿ ಮೊದಲ ಬೌದ್ಧ ಸಮ್ಮೇಳನ ನಡೆಸಿದನು. ಇವನು ಲಿಚ್ಛವಿಯ ರಾಜರನ್ನು ಸೋಲಿಸಲು ಎರಡು ಹೊಸ ಯುದ್ಧ ಉಪಕರಣ ಅಭಿವೃದ್ಧಿಪಡಿಸಿದ. ಒಂದು, ಮಹಾಶೀರಕೂಟಕ. ಎರಡು, ರಥಸಮಲು. ವಿಶೇಷವೆಂದರೆ ಇವುಗಳನ್ನು ಐತಿಹಾಸಿಕ ಚಿತ್ರವಾದ ಬಾಹುಬಲಿ ಸಿನಿಮಾದಲ್ಲಿ ಬಳಸಿರೋದನ್ನು ನಾವು ನೋಡಬಹುದಾಗಿದೆ. ಈ ಹರ್ಯಂಕ್ ವಂಶದ ಕಾಲದಲ್ಲಿಯೇ ಮಗಧ ಸಾಮ್ರಾಜ್ಯದ ಬೆಳವಣಿಗೆ ವೇಗವಾಯಿತು. ಹರ್ಯಂಕ್ ವಂಶದ ನಂತರ ಮಗಧದ ಮೇಲೆ ನಾಗವಂಶ ಸ್ವಲ್ಪ ಕಾಲ ಆಡಳಿತ ನಡೆಸಿತು. ಈ ವಂಶದ ಬಗ್ಗೆ ಹೆಚ್ಚಿನ ದಾಖಲೆಗಳಿಲ್ಲದಿದ್ದರೂ ಇದರ ಸ್ಥಾಪಕ ಶಿಶುನಾಗ. ಇವರು ಸ್ಥಳೀಯ ಪ್ರಭುಗಳಾಗಿದ್ದರು. ಈ ವಂಶದ ಪ್ರಸಿದ್ಧ ಅರಸ ಕಾಲಾಶೋಕ. ಇವನೇ ಮುಂದೆ ವೈಶಾಲಿಯಲ್ಲಿ ಎರಡನೇ ಬೌದ್ಧ ಸಮ್ಮೇಳನ ನಡೆಸಿದನು. ಈ ಅವಧಿಯಲ್ಲಿ ಮಗಧದಲ್ಲಿ ಅಶಾಂತಿ ಮತ್ತು ಅಸ್ಥಿರತೆ ಕಂಡುಬಂತು. ನಾಗವಂಶದ ದೌರ್ಬಲ್ಯದ ಕಾರಣದಿಂದ ಹೊಸ ಬಲಿಷ್ಠ ವಂಶದ ಉದಯಕ್ಕೆ ಅವಕಾಶ ಸಿಕ್ಕಿತು. ನಾಗವಂಶದ ನಂತರ ಮಗಧವನ್ನು ಹಿಡಿದ ಅತ್ಯಂತ ಶಕ್ತಿಶಾಲಿ ವಂಶವೇ ನಂದವಂಶ. ಕ್ಷತ್ರಿಯವಲ್ಲದ ಭಾರತದ ಮೊದಲ ರಾಜವಂಶ ನಂದ ರಾಜವಂಶವಾಗಿದೆ. ಒಂದು, ಮಹಾಪದ್ಮನಂದ, ನಂದವಂಶದ ಸ್ಥಾಪಕ. ಎರಡು, ಏಕರಾಟ್ ಎಂದು ಕರೆಯಲ್ಪಟ್ಟನು, ಶತ್ರು ರಾಜ್ಯಗಳನ್ನು ನಾಶ ಮಾಡಿದವನು. ಮೂರು, ಮಗಧವನ್ನು ಉತ್ತರ ಪಶ್ಚಿಮದಿಂದ ದಕ್ಷಿಣವರೆಗೆ ವಿಸ್ತರಿಸಿದನು. ನಾಲ್ಕು, ಅತ್ಯಂತ ದೊಡ್ಡ ಖಜಾನೆ ಮತ್ತು ಶಕ್ತಿಶಾಲಿ ಸೈನ್ಯದ ಕಾರಣ ನಂದರು ಅಪಾರ ಬಲಿಷ್ಠರಾಗಿದ್ದರು. ನಂದವಂಶದ ಕೊನೆಯ ರಾಜ ಧನನಂದ ಬಲಿಷ್ಠನಾಗಿದ್ದರೂ ಜನರ ನಡುವೆ ಅಸಮಾಧಾನ ಹೆಚ್ಚಳಗೊಂಡಿತ್ತು. ಇವನ ಆಸ್ಥಾನದಲ್ಲಿ ಇದ್ದ ಚಾಣಕ್ಯನಿಗೆ ಅವಮಾನ ಮಾಡಿದ್ದರಿಂದ ಇವನು ಮುಂದೆ ಚಂದ್ರಗುಪ್ತ ಮೌರ್ಯನ ಸಹಾಯದಿಂದ ನಂದವಂಶ ಅಂತ್ಯಗೊಳಿಸಿ ಮೌರ್ಯ ಸಾಮ್ರಾಜ್ಯ ಹುಟ್ಟಿಕೊಂಡಿತು.
ಈ ರೀತಿ ಹರ್ಯಂಕ್, ನಾಗ, ನಂದವಂಶಗಳ ಬೆಳವಣಿಗೆ ಮಾಗಧ ಸಾಮ್ರಾಜ್ಯವನ್ನು ಮುಂದಿನ ಮೌರ್ಯ ಸಾಮ್ರಾಜ್ಯಕ್ಕೆ ದಾರಿ ಮಾಡಿಕೊಟ್ಟು. ಹಾಗಾದರೆ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಯಾರು ಎಂದು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇತಿಹಾಸದ ಇನ್ನಷ್ಟು ರೋಚಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.